ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome back to my YouTube channel. ಇವತ್ತು ಮಾರ್ನಿಂಗ್ ಒಂದು seven thirty seven forty five ಆಗಿದೆ. ವಾಕಿಂಗ್ ಬಂದಿದ್ದೀನಿ. ಸೊ ಇಲ್ಲಿಂದ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಗುತ್ತೆ ಒನ್ ಅವರ್ ಆಗುತ್ತೆ, ಏಯ್ಟ್ ತರ್ಟಿ ಆಗುತ್ತೆ ಮನೆಗೆ ಹೋಗೋಷ್ಟರಲ್ಲಿ. ಮನೆಗೆ ಹೋಗಿ ಏನೆಲ್ಲ ಮಾಡಬೇಕು, ಕೆಲಸಗಳೇನೇನಿದೆ, ಇವತ್ತು ನನ್ನ ಡೈಲಿ ರೊಟೀನ್ ಏನಿರುತ್ತೆ ಅಂತ ಈ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಸೊ ನಾನು ವಾಕ್ ಮಾಡಿ ಮನೆಗೆ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ subscribe ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು subscribe ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ನೋಡಿ, ವಾಕ್ ಮಾಡ್ತಾ ಇದ್ದೀನಿ ನಾನು. ಶಾಡೋ ನೋಡಿ ಎಷ್ಟು ಉದ್ದ ಕಾಣಿಸ್ತಿದೆ. ನಾನು ಯಾವಾಗಲೂ ಅನ್ಕೊತೀನಿ, ನಾವು ಇಷ್ಟೇ ಎಷ್ಟು ಇರ್ತೀವಿ, ಶಾಡೋದಲ್ಲಿ ಮಾತ್ರ ಯಾಕೆ ಇಷ್ಟು ಉದ್ದ ಕಾಣಿಸ್ತೀವಿ, ಕಾಲೆಲ್ಲ ಎಷ್ಟು ಉದ್ದ ಕಾಣಿಸುತ್ತೆ ಅಂತ. ನೋಡಿ, ಕೈ ಎಷ್ಟು ಉದ್ದ ಕಾಣಿಸುತ್ತೆ, ಒಂಥರ ಮಿರಾಕಲ್ ಅನಿಸುತ್ತೆ ಇದನ್ನ ನೋಡ್ರೆ ನನಗೆ. ನೋಡಿ, ಇವಾಗ ಆಲ್ಮೋಸ್ಟ್ ಏಯ್ಟ್ ಫಿಫ್ಟೀನ್ ಆಗಿದೆ. ವಾಕ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಡೈಲಿ ವಾಕ್ ಮಾಡೋದು ನನಗೆ ಸಿ ಸೆಕ್ಷನ್ ಆಗಿರೋದ್ರಿಂದ ಬ್ಯಾಕ್ ಪೇಯ್ನ್ ಜಾಸ್ತಿ ಇರುತ್ತೆ ಅಂತ ವಾಕ್ ಮಾಡ್ತೀನಿ. ಸ್ವಲ್ಪ ರಿಲೀಫ್ ಸಿಗುತ್ತೆ ಅವಾಗ. ನಾನು ಬೇರೆ ಯಾವಾಗಲೂ ಕುತ್ಕೊಂಡೇ ಕೆಲಸ ಮಾಡೋದ್ರಿಂದ ಏನು ಅಷ್ಟೊಂದು ಬಾಡಿ ಆ್ಯಕ್ಟಿವಿಟೀಸ್ ಇರೋಲ್ಲ ಅಂತ. ಸೊ ಮಾರ್ನಿಂಗ್ ಒಂದು ಅಟ್ಲೀಸ್ಟ್ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಆದರೂ ವಾಕ್ ಮಾಡೋಕ್ಕೆ ಬರ್ತೀನಿ. ಮತ್ತು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಒಂದಷ್ಟು ಫ್ರೀ ಎಕ್ಸಸೈಸ್ ಮಾಡಿಕೊಂಡು ಆಮೇಲೆ ನನ್ನ ಡೈಲಿ ರೊಟೀನ್ ಏನಿರುತ್ತೆ ಮನೆ ಕೆಲಸಗಳೆಲ್ಲ ಸ್ಟಾರ್ಟ್ ಮಾಡ್ಕೊಳ್ತೀನಿ. ನೋಡಿ, ಪಾಪು ಎದ್ಬಿಟ್ಟು ಅವ್ರ ಅಪ್ಪನ ಕೇಳ್ತಿದ್ದಾನಂತೆ ಅಮ್ಮ ಬೇಕು ಅಂತ. ಸೊ ಇನ್ನೊಂದು ಟೆನ್ ಮಿನಿಟ್ಸ್ ವಾಕ್ ಮಾಡೋಣ ಅಂದ್ಕೊಂಡೆ, ಬಟ್ ಆಗ್ತಾಯಿಲ್ಲ. ಹೋಗ್ತಾಯಿದ್ದೀನಿ ಮನೆಗೆ. ಎದ್ಬಿಟ್ಟಿದ್ದಾನೆ ಇವತ್ತು ಬೇಗ.
ಎ
ಹ್ಞೂ ಅದೇನದು?
ಎ ಸಿ
ಹ್ಞೂ ಹೇಳಪ್ಪ. ಸಿಕ್ಸು. ವೆರಿ ಗುಡ್ ಚಿನಿ. Slow. Very good. ಹಾಂ, ಏಯ್ಟ್ ಏಯ್ಟ್ ಅದು ಏಯ್ಟ್ ಎಲ್ಲಿ ಇಡಬೇಕು?
ಬಾಗಿಲು ತೆಗಿ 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 ಅಂತಾನೆ.
ಏಯ್ಟ್ ಎಲ್ಲಿ ಇಡಬೇಕು?
ಅಲ್ಲಿ ಕಟ್ಟಾಕಿದ್ರೆ ಆಚೆ ಕರ್ಕೊಂಡು ಬರ್ತಾ ಇದ್ನು.
ಏಯ್ಟ್. ಹಾಂ, ಉಲ್ಟಾ ಉಲ್ಟಾ, ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಬೇಕು, ಉಲ್ಟಾ ಮಾಡಬೇಕು. ಹೀಗೆ ಹೀಗೆ ಉಲ್ಟಾ ಮಾಡಬೇಕು. ಇದು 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 ದೊಡ್ಡದಲ್ಲ, ಇದು ಹಿಂಗೆ ಮಾಡಬೇಕು ಹಿಂಗೆ. ಹ್ಞೂ ನೆಕ್ಸ್ಟ್ ಏನು? ನೈನ್ ಇಡು. ನೈನ್ ಯಾವುದು? ಅದು ಟೆನ್, ಅದು ಟೆನ್ ಇಡು.
ಇದನ್ನು ಇದು
ಹಾಂ, ಟೆನ್ ಟೆನ್ ಇಡು. ಒನ್ನು ಇಲ್ಲಿ ಇಡು. ಝೀರೋ. ಹಾಂ, ನೆಕ್ಸ್ಟ್ ಒನ್ ಇಡು. ಅಪ್ಪ, ಇದನ್ನ ಆಟಾಡೋಕ್ಕೆ ಅಮ್ಮನ್ನ ವಾಕಿಂದ ಫೋನ್ ಮಾಡಿ ಕರ್ಸಿಸ್ದಾ?
ಹ್ಮ್
ಹ್ಞೂ ಸರಿ ಆಯ್ತು, ಆಟಾಡು. ಹ್ಞೂ ಇಡು. Okay, next seven. Very seven. Very good. ಹಾಂ, ಸೆವೆನ್ ಎಲ್ಲಿದೆ ಈಗ? ಸೆವೆನ್ ಎಲ್ಲಿ ಇಡು.
ಓ, ವಿಡಿಯೋ ಹಿಡಿತಾ ಇದೆಯಾ?
ಸೂಪರ್ ಸೂಪರ್ ಸೂಪರ್. ಇದು ಇದು ನೀಟ್ ನೀಟಾಗಿ ಇಡು.
ಅಪ್ಪು.
ಹಿಂಗೆ ಪ್ರೆಸ್ ಮಾಡಬೇಕು ಇಲ್ಲಿ, ಹಿಂಗೆ ಹಿಂಗೆ. ಹಾಂ, ಹಾಗೆ. ನೆಕ್ಸ್ಟ್ ನೈನ್ ಇಡು. ಉಲ್ಟಾ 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 ಹಿಂಗೆ ಮಾಡಬೇಕು. ಹೆಂಗಿದೆ ಅದು ಶೇಪ್? ಹೆಂಗಿದೆ? ನೈನ್ ಹೆಂಗಿರೋದು? ಹಿಂಗಿರ್ತವೆ. ಹಾಂ, ಇಡು.
Very good, super. Clap ಮಾಡ್ಕೋ ಜೇನು, ವೆರಿ ಗುಡ್, ಸೂಪರ್. ಅಂತೂ ಫುಲ್ಲು ಮೆಸ್ಸಿ ಮೆಸ್ಸಿಯಾಗಿದೆ. ರಾತ್ರಿ ಪಾತ್ರೆ ತೊಳೆಯೋಕ್ಕೂ ಸಹ ಟೈಮ್ ಸಾಕಾಗಲಿಲ್ಲ. ಸೊ ಎಲ್ಲ ಇವಾಗ ಕ್ಲೀನ್ ಮಾಡ್ಕೋಬೇಕು. ನಿನಗೆ ನೋಡು ಬಾ. ಸರಿ, ಆಚೆ ಬರ್ತಾ ತಿಂತೀಯಾ? ಹ್ಞೂ ಸರಿ, ನಡಿ ಬರ್ತೀನಿ. ಏನು ತಿಂತಾ ಇರೋದು ಪಾಪು? ಹಾಂ, ಫ್ರೂಟ್ಸ್ ತಿನ್ನು ಅಂತಂದರೆ ಬ್ರೆಡ್ ತಿಂತಾ ಇದೆಯಾ? ಬ್ರೆಡ್ ತಿನ್ಬಿಟ್ಟು ಫ್ರೂಟ್ಸ್ ತಿನ್ನಬೇಕು ಆಯಿತಾ? ಅಜ್ಜಿಗೆ ಅಜ್ಜಿ ಕೊಡು, ಅಜ್ಜಿಗೆ ಅಜ್ಜಿಗೆ. ಹ್ಞೂ ಸೊ ನೋಡಿ, ಎಲ್ಲರೂ ಆಚೆ ಬಂದು ಕುತ್ಕೊಂಡು ತಿನ್ಬೇಕಂತ ಅವನು ಹೇಳ್ತಿದ್ದಾನೆ. ನಾನು ಬ್ರೇಕ್ಫಾಸ್ಟಿಗೆ ಅಂತ ಒಂದಷ್ಟು ಸೌತೆಕಾಯಿ, ಕ್ಯಾರೆಟು ಹಾಗೆ ಬ್ರೆಡ್ನ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಮತ್ತು ಆ್ಯಸ್ ಯೂಶ್ವಲ್ ನಾನು ಕುಡಿಯೋ ಥರ ಯಾವಾಗಲೂ ಜೀರಿಗೆ ನೀರನ್ನು ಸಹ ಕುಡಿತಾ ಇದ್ದೀನಿ.
ಪಾಪು ಫ್ರೂಟ್ಸ್ ಎಲ್ಲ ತಿನ್ನೋಷ್ಟರಲ್ಲಿ ನಾನು ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ಚಿತ್ರಾನ್ನ ಮಾಡಿಕೊಂಡೆ. ಇವತ್ತು ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಹಾಗೆ ನಮ್ಮ ಆಂಟಿ ಕೂಡ ಬರ್ತೀನಿ ಅಂತ ಕಾಲ್ ಮಾಡಿದರು.
ಇದು ಸೊ ಇದು ಅಕ್ಕಿ ಸೊಂಡಿಗೆನಾ?
ಅಮ್ಮ ಇವತ್ತು ಸಂಡಿಗೆ ಹಾಗೆ ಹಪ್ಪಳ ಎಲ್ಲ ಮಾಡಿದ್ದಾರೆ ಅಜ್ಜಿ ಜೊತೆ ಸೇರಿಕೊಂಡು.
ಸೊಂಡಿಗೆ, ಹ್ಞೂ ಸೊಂಡಿಗೆ. ನಮ್ಮಮ್ಮ ಪಾಪ ನಮ್ಮ ಅಜ್ಜಿ ಬಂದಿದ್ರೆ ರೆಸ್ಟ್ ಕೊಡೋದು ಬಿಟ್ಬಿಟ್ಟು ನಮ್ಮ ಅಜ್ಜಿ ಕೈಲೆಲ್ಲ ಮಾಡಿಸ್ತಾ ಕೂತೈತೆ. ಇದೆಲ್ಲ ಹಪ್ಳ, ಅಕ್ಕಿ ಹಪ್ಳ. ಬಂಗಾರಿ ಮರಿ, ನೀನು ಮಾಡ್ತಾ ಇದೀಯ ಹಪ್ಳ? ನೋಡು ಅಜ್ಜಿ ಎಷ್ಟೊಂದು ಹಪ್ಳ ಸಂಡಿಗೆ ಎಲ್ಲ ಮಾಡೈತೆ.
ಅಮ್ಮ ಸಂಡಿಗೆ ಹಪ್ಪಳ ಎಲ್ಲ ಹಾಕಿ ಬರೋ ಅಷ್ಟರಲ್ಲಿ ನನ್ನ ಹಸ್ಬೆಂಡು ಚಿಕನ್ ತೊಗೊಂಬಂದಿದ್ರು. ಸೊ ಇಲ್ಲಿ ನೋಡಿ, ಅಮ್ಮ ಅಲ್ಲೆಲ್ಲ ಮುಗಿಸ್ಕೊಂಬಂದು ಬಟ್ಟೆ ವಾಶ್ ಮಾಡ್ತಿದ್ದಾರೆ. ನಾನು ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಚಿಕನ್ ಸಾಂಬಾರು ಹಾಗೆ ಚಿಕನ್ ಗ್ರೇವಿ ಹಾಗೆ ಕಬಾಬ್ನ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಿದ್ದೀವಿ. ಆಲ್ಮೋಸ್ಟ್ ನಾನ್ ವೆಜ್ ಮಾಡಿದ್ರೆ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕನೇ ಜಾಸ್ತಿ ಮಾಡ್ತಾರೆ. ನನಗೆ ಅಷ್ಟು ನಾನ್ ವೆಜ್ ರೆಸಿಪೀಸ್ ಗೊತ್ತಿಲ್ಲ, ಬರೋದು ಇಲ್ಲ. ನೋಡಿ, ಈ ಕಡೆ ಚಿಕನ್ ಫ್ರೈ, ಒಂದು ಕಡೆ ಚಿಕನ್ ಸಾಂಬಾರು ಸಹ ರೆಡಿ ಆಗ್ತಿದೆ. ನಾನು ಕೂಡ ಅವ್ರ ಜೊತೆಗೆ ಏನೇನು ಬೇಕು ಎಲ್ಲ ಹೆಚ್ಕೊಡೋದು, ಎಲ್ಲ ಹೆಲ್ಪ್ ಮಾಡಿಕೊಂಡು ಬೇಗ ಬೇಗ ಅಡುಗೆನ ಮುಗಿಸ್ಕೊಂಡ್ವಿ. ನೋಡಿ, ಒಂದು ಕಡೆ ಕಬಾಬ್ ಫ್ರೈ ರೆಡಿ ಆಗಿದೆ, ಒಂದು ಕಡೆ ಚಪಾತಿಗೆ ಹಿಟ್ಟು ಸಹ ಅಮ್ಮ ಕಲಸಿಟ್ಟಿದ್ರು. ಎಲ್ಲ ರೆಡಿ ಆಯಿತು. ಅಷ್ಟರಲ್ಲಿ ನಮ್ಮ ಆಂಟಿಯವ್ರು ಬಂದರು. ಎಲ್ಲ ರೆಡಿ ಆದಮೇಲೆ ಬಂದ್ಬಿಟ್ಟು ಊಟ ಮಾಡಿಕೊಂಡು ನಮ್ಮ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಹೊರಟಿದ್ದಾರೆ. ಇಲ್ಲಿ ನನ್ನ ತಮ್ಮ ನೋಡಿ ಅಳ್ತಿದ್ದಾನೆ ಹೋಗಲ್ಲ ಅಂತ.
ಏನಕ್ಕೆ ಯಾಕೆ ಅಳ್ತಿದ್ಯಾ ಮತ್ತು? ಹಾಂ, ಓ ವಿಡಿಯೋದಲ್ಲಿ ಆಗುತ್ತೆ.
ಅವನ ಹತ್ರ ಯಾರು ಎದ್ಕೊಂಡು ಇಲ್ಲ ಬಿಡಿ.
ಇಲ್ಲ ಚಿನ್ನಿ ಹೇಳು, ನಾನು ವಿಡಿಯೋ ಮಾಡ್ತಾ ಇಲ್ಲ, ಆಫ್ ಮಾಡಿದ್ದೀನಿ. ಏನಕ್ಕೆ ಅಳ್ತಾರೆ? ಇಲ್ಲೇ ಇರ್ತೀಯಾ? ಇವತ್ತು ಸಂಡೇ, ನಾಳೆ ಮಂಡೇ ಅಲ್ವಾ ಚಿನ್ನಿ? ಸ್ಕೂಲಿಗೆ ಹೋಗ್ಬೇಕಲ್ವಾ? ಏ ನೆಕ್ಸ್ಟ್ ನೆಕ್ಸ್ಟ್ ಸ್ಯಾಟರ್ಡೆ ಕರ್ಕೊಂಬ ಮಲಕ್ಕ, ಇಲ್ಲೇ ಇದ್ಬಿಟ್ಟು ನಾಳೆ ಸಂಡೇ ಬರ್ತಾನೆ.
ಇನ್ನೇನು ಇನ್ನೊಂದೇ ತಿಂಗಳು ಸ್ಕೂಲ್ ಇರೋದು, ಆಮೇಲೆ ಇಂಡಿಪೆಂಡೆನ್ಸ್ ಬಿಡು.
ಹ್ಞೂ, ಆಮೇಲೆ ನಿನಗೆ ಸಮ್ಮರ್ ಹಾಲಿಡೇಸ್ ಬರುತ್ತಲ್ಲ, ಅವಾಗ ಇಲ್ಲೇ ಇರುವಂತೆ. ಅಳ್ಬೇಡ, ಅಮ್ಮ ಹೊಡೆಯುತ್ತೆ, ಹೋಗು.
ಓವರ್ ಆಕ್ಟಿಂಗ್ ಹೇಳ್ತಾನೆ ನಂಗೆ.
ಬಾಯ್ ಬಂಗಾರು,
ಬಾಯ್
ಟಾಟಾ ಮಾಡು.
ಬಾಯ್. ಏನೋ ಇವತ್ತು ಆರಾಮಾಗಿ ಬಾಯ್ ಮಾಡ್ತೈತಪ್ಪ ನಮ್ಮ ಬಂಗಾರಿ, ಅಳ್ತಾ ಇಲ್ಲ.
ಒಂದ್ ಪಪ್ಪಿ ಕೊಡು ಬಾ, ಹತ್ರ ಬಾ,
ಹುಷಾರು ಅಂತ ಹೇಳ್ತೀನಿ, ಹುಷಾರಾಗಿ ಹೋಗ್ರಿ ಅಂತೇಳು.
ಹತ್ರ ಬರ.
ಹಾಂ, ಹುಷಾರಾಗಿ ಹೋಗ್ರಿ. ಬೇಡ ಹೋಗು, ಮುಖ ಎಲ್ಲ ಅಂಟ್ಕೊಳ್ಳುತ್ತೆ. ಹ್ಞೂ, ಪುತ್ತ ಅಂತ ಕೊಟ್ಬಿಡು ಅವ್ರಿಗೆ. ಅಮ್ಮ ಮೋತುಗು ಜೀವಿತಗು
ಅವನ್ಗೆ ಹ್ಞೂ ಬಾಯ್.
ಮೋತು ಊದ್ಕೊಂಡವನ್ ಬಿಡು, ಹತ್ಕೊಂಡವನೆ. ಬಾಯ್ ಮಾಡು. ಸಿ you, Tata. ಹುಷಾರಾಗಿ ಹೋಗ್ರಾ.
ಅವರು ಹೋದರು, ಅವ್ರನ್ನ ಕಳಿಸಿ ನಾನೊಂದಷ್ಟು ರೇಷನ್ ಐಟಮ್ಸ್ ತೊಗೊಂಬಂದಿದ್ವಿ. ಸೊ ಎಲ್ಲನೂ ಬಾಕ್ಸ್ಗೆ ಹಾಕಬೇಕಾಗಿತ್ತು. ಸೊ ಎಲ್ಲ ಜೋಡಿಸ್ಕೊಂಡೆ ಬಾಕ್ಸ್ಗೆ ಹಾಕಿ. ನನ್ನ ತಮ್ಮ ಚಿಕ್ಕ ವಯಸ್ಸಿಂದನೂ ನನ್ನ ಜೊತೆಗೆ ಬೆಳೆದಿರೋದ್ರಿಂದ ಅವನಿಗೆ ಅಮ್ಮ ಅಪ್ಪ ಯಾರೂ ಬೇಡ, ನಮ್ಮನೇಲೇ ಇದ್ದು ಅಂತ ಇದ್ಬಿಡ್ತಾನೆ. ಎಷ್ಟೊಂದು ಸರಿ ನನ್ನ ಹಸ್ಬೆಂಡನ್ನ ಕೇಳಿದ್ದಾನೆ ಅವನು, ಮಮ್ಮ ನಾನು ನಿಮ್ಮ ಮನೆಯಿಂದನೇ ಸ್ಕೂಲಿಗೆ ಹೋಗ್ತೀನಿ, ಇಲ್ಲೇ ಕಳಿಸು ಅಂತ ಹೇಳ್ತಾನೆ. ಬಟ್ ಅವ್ರ ಅಪ್ಪ ಅಮ್ಮ ಒಪ್ಪಲ್ಲ ಅದಕ್ಕೆ. ಅವ್ನಿಗೆ ಅದೇನೋ ಗೊತ್ತಿಲ್ಲ, ನಮ್ಮ ಜೊತೆಗೆ ಇರಬೇಕು ಅಂದರೆ ತುಂಬ ಇಷ್ಟಪಟ್ಟು ನಮ್ಮ ಜೊತೆಗೆ ಇದ್ದೋಗ್ತಾನೆ. ಸಂಡೇ ಮಾತ್ರ ಬಂದು ಹೊರ್ಟೋದ್ರೆ ಅವ್ನಿಗೆ ಇಷ್ಟ ಆಗಲ್ಲ. ಸ್ಯಾಟರ್ಡೆ ಬರಬೇಕು, ಇಲ್ಲೇ ಇರಬೇಕು, ಸಂಡೇನೂ ಇಲ್ಲೇ ಇರಬೇಕು, ಮಂಡೇ ಸ್ಕೂಲಿಗೆ ಇಲ್ಲಿಂದ ಹೋಗಬೇಕು, ಆ ಥರ ಇದ್ದರೆ ಅವ್ನು ಇಷ್ಟಪಡ್ತಾನೆ. ಇವತ್ತು ಹಂಗೆ ಬಂದು ಒಂದು ಟೂ ಅವರ್ಸ್ ಇದ್ದರು, ಬಂದು ಊಟ ಮಾಡಿ ಒನ್ ಅವರ್ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಹೊರಟೋದ್ರು. ಸೊ ಹಾಗಾಗಿ ಅವ್ನಿಗೆ ಅಷ್ಟು ಸ್ಯಾಟಿಸ್ಫೈ ಆಗಲಿಲ್ಲ, ಅಳ್ತಾ ಇದ್ದ. ಅದೆಲ್ಲ ನಾನು ರೇಷನಲ್ಲಿ ಐಟಮ್ಸ್ ಎತ್ತಿಟ್ಟಾದಮೇಲೆ ಅಮ್ಮ ಗಿಡಕ್ಕೆ ನೀರು ಹಾಕೋಣ ಬಾ ಅಂತ ಹೇಳಿದ್ರು. ಸೊ ಹಾಗಾಗಿ ಬಂದ್ಬಿಟ್ಟು ಪೈಪೆಲ್ಲ ಹಾಕಿ, ತುಂಬ ಒಣಗೋಗ್ತಾ ಇದೆ, ಬಿಸಿಲು ಜಾಸ್ತಿ ಇರೋದ್ರಿಂದ ಬೆಳಿಗ್ಗೆ ಸಂಜೆ ಎರಡು ಟೈಮು ನೀರು ಹಾಕಿದ್ರೂ ಸಹ ಆಗ್ತಾಯಿಲ್ಲ, ಗಿಡಗಳೆಲ್ಲ ಒಣಗ್ತಾ ಇದೆ. ಮುಂಚೆ ಹಾಕಿದ ಸೊಪ್ಪನ್ನೆಲ್ಲ ಕಿತ್ತಿದ್ರು ಅಮ್ಮ, ಮತ್ತು ಇವಾಗ ಮೆಂತ್ಯ ಸೊಪ್ಪು ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದ್ದಾರೆ. ಆಮೇಲೆ ಆಚೆ ಎಲ್ಲ ತೊಳೆದು ನೀಟ್ ಮಾಡಿದ್ವಿ. ಹಾಗೆ ಎಲ್ಲ ಕ್ಲೀನ್ ಮಾಡಾದಮೇಲೆ ಹೋಗಿ ನೋಡಿದ್ರೆ ನಮ್ಮ ಮನೆ ಪಕ್ಕ ಒಂದು ಸ್ಟ್ರೀಟ್ ಡಾಗ್ ಇತ್ತು. ಆ ಬ್ಲ್ಯಾಕಿದ್ದು ಮರಿ ಸತ್ತೋಗ್ಬಿಟ್ಟಿದೆ, ಯಾರೋ ಆಕ್ಸಿಡೆಂಟ್ ಮಾಡಿಬಿಟ್ಟಿದ್ದಾರೆ. ಪಾಪ ತುಂಬ ಬೇಜಾರಾಯಿತು ಅದು ನೋಡಿ ಬಂದು ಅವರಮ್ಮ ಅದು ಹೇಗೆ ಹಿಂಸೆ ಪಡ್ತಾಯಿತ್ತು. ದಯವಿಟ್ಟು ಗಾಡಿನ ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಂಡು ಓಡಿಸಿ ನೋಡಿ, ಪಾಪ ಅದು ಒಂದು ಜೀವ ಅಲ್ವಾ. ನೋಡಿ ಅವರಮ್ಮ ಅದು ಬ್ಲ್ಯಾಕಿ ಪಾಪ ಸತ್ತೋಗಿರೋ ಮರಿಯವರಮ್ಮ ಎಷ್ಟು ಹಿಂಸೆ ಪಡ್ತಾಯಿತ್ತು. ನಾವು ಆ ಮರಿಗೆ ಸ್ವಲ್ಪ ಬಾಯಿಗೆ ನೀರು ಹಾಕಿ ನನ್ನ ಹಸ್ಬೆಂಡ್ ತೊಗೊಂಡೋದ್ರು ಆ ಕಡೆ ಹಾಕೋಣ ಅಂತೇಳಿ. ತೊಗೊಂಡು ಹೋಗ್ಲೂ ಪಾಪ ನಾಯಿ ನೋಡಿ ಹೆಂಗೆ ಹೋಗ್ತಾ ಇದೆ. ತೊಗೊಂಡು ಆಚೆ ಹಾಕಿ ಬಂದರು ನನ್ನ ಹಸ್ಬೆಂಡು. ಸೊ ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ subscribe ಮಾಡೋದನ್ನು ಮರಿಬೇಡಿ.